ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಚೇರಿಯಲ್ಲಿ ಅಖಿಲ ಕರ್ನಾಟಕ ಕನ್ನಡ ಮಹಾಸಭಾ, ಜಿಲ್ಲಾ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಆಶ್ರಯದಲ್ಲಿ ಐವತ್ತು ದಿನಗಳವರೆಗೆ ಆಯೋಜಿಸಿರುವ ಕನ್ನಡ ರಾಜ್ಯೋತ್ಸವದ ಮೂವತ್ತೆಂಟನೇ ದಿನದ ಕಾರ್ಯಕ್ರಮದಲ್ಲಿ ಸರ್ಕಾರಿ ಹಿರಿಯ ಪ್ರೌಢಶಾಲೆಯ ಕನ್ನಡ ಉಪನ್ಯಾಸಕರಾದ ಸಿ ಸದಾಶಿವಮೂರ್ತಿ ಅವರು ಮಾತನಾಡಿ, ಜಗಜ್ಯೋತಿ ಬಸವೇಶ್ವರರು, ಅಕ್ಕ ಮಹಾದೇವಿ ಅವರು ಹನ್ನೆರಡನೆಯ ಶತಮಾನದಲ್ಲಿ ಕನ್ನಡ ಸಾಹಿತ್ಯ ಜ್ಯೋತಿಯಾಗಿ ವಿಶ್ವ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟವರು. ವಚನ ಸಾಹಿತ್ಯದ ಇತಿಹಾಸದಲ್ಲಿ ಯಾವುದೇ ಸಾಹಿತ್ಯ ನೋಡಿದರೆ ಇಡೀ ಜಗತ್ತೇ ಅಣ್ಣ ಎಂದು ಕರೆಯುವುದು ಬಸವಣ್ಣನವರನ್ನು, ಅಕ್ಕ ಎಂದು ಕರೆಯುವುದು ಅಕ್ಕ ಮಹಾದೇವಿಯವರನ್ನು. ಇಂತಹ ಮಹಾತ್ಮರು ಹನ್ನೆರಡನೆಯ ಶತಮಾನದಲ್ಲಿ ಕನ್ನಡ ಸಾಹಿತ್ಯದ ಜ್ಯೋತಿಯಾಗಿ ವಿಶ್ವ ಸಾಹಿತ್ಯಕ್ಕೆ ಕೊಡುಗೆ ನೀಡಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಕನ್ನಡ ಮಹಾಸಭಾ ಅಧ್ಯಕ್ಷರಾದ ಚಾರಾಂ ಶ್ರೀನಿವಾಸಗೌಡ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಸುರೇಶ್ ಎನ್ ಋಗ್ವೇದಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಚಾವೆಂ ರಾಜ್ಗೋಪಾಲ್, ನಂಜುಂಡಶೆಟ್ಟಿ, ಬಸವರಾಜನಾಯಕ, ಪಣ್ಯದಹುಂಡಿ ರಾಜು, ಸರಸ್ವತಿ, ಮುತ್ತುರಾಜು, ಪ್ರಕಾಶ್, ಶಿವಲಿಂಗಮೂರ್ತಿ, ಶಿವಣ್ಣ ಇತರರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಎದುರಿಗೆ ಸಿಕ್ಕಂತಹ ಸಂದರ್ಭದಲ್ಲಿ ಒಬ್ರಿಗೊಬ್ರು ಶರಣು ಅಂತಂದ್ರೆ ಶರಣಾರ್ಥಿ ಅಂತ ಇದ್ರು. ನನಗೆ ಕೊಟ್ಟಿರುವಂತಹ ಈ ವಿಚಾರ ವಚನ ಸಾಹಿತ್ಯ ಮತ್ತು ಅಕ್ಕ ಮಹಾದೇವಿ. ನಾನು ಎರಡು ಭಾಗವನ್ನ ಮಾಡ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ವಚನ ಸಾಹಿತ್ಯ ಮತ್ತು ಅಕ್ಕ ಮಹಾದೇವಿ ಒಂದು ನಾಣ್ಯದ ಎರಡು ಮುಖಗಳು. ಮೊದಲಿಗೆ ನಾನು ವಚನ ಸಾಹಿತ್ಯವನ್ನ ವಿಚಾರ ಮಾಡಿ ಅನಂತರ ಅಕ್ಕ ಮಹಾದೇವಿಯರ ಬಗ್ಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ವಚನ ಸಾಹಿತ್ಯ, ವಚನ ಅಂತ ಹೇಳಿದ್ರೆ ಮಾತು ಅಥವಾ ಪ್ರತಿಜ್ಞೆ ಅಂತ ಹೇಳಿ. ಮಾತು ಅಂದ್ರೆ ಕೇವಲ ಮಾತಲ್ಲ, ಇದು ಅನುಭವದ ಮಾತು. ಬೆಳಿಗ್ಗೆಯಿಂದ ಸಂಜೆ ತನಕ ಕಾಯಕ ತತ್ವದಲ್ಲಿ ನಿರತರಾದಂತಹ ಶರಣರು, ಅದು ಒಬ್ರು ಇಬ್ಬರಲ್ಲ, ಸಮಷ್ಟಿಯಾಗಿ, ಏಕವ್ಯಕ್ತಿಯಲ್ಲ. ಅಲ್ಲಿ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನಗಣಗಳು ಶರಣರು. ಅಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನಿಂದ ಹಿಡಿದು ಮಹಾಮಂತ್ರಿಯಾದಂತಹ ಭಕ್ತಿ ಭಂಡಾರ ಎನಿಸ್ಕೊಂಡಂತಹ ಬಸವಣ್ಣನವರ ತನಕ, ಜ್ಞಾನಿಯಾದ ಅಲ್ಲಮಪ್ರಭು ತನಕ, ಮಹಾಜ್ಞಾನಿಯಾದ ಚನ್ನಬಸವಣ್ಣನ ತನಕ, ವೈರಾಗ್ಯ ನಿಧಿಯಾದ ಅಕ್ಕ ಮಹಾದೇವಿ ತನಕ ಇದ್ದಂತಹ ಆ ಸಭೆ ಅನುಭವ ಮಂಟಪ, ಇವತ್ತೇನು ಅಸೆಂಬ್ಲಿ ಅಂತ ಕರಿತೀವಿ, ವಿಧಾನಸಭೆ, ವಿಶ್ವಕ್ಕೆ ಕೊಟ್ಟಂತಹ ನಮ್ಮ ಕನ್ನಡ ಸಾಹಿತ್ಯ, ವಚನ ಸಾಹಿತ್ಯ ಕೊಟ್ಟಂತಹ ಬಳುವಳಿ ಅದು. ಆದ್ರೆ ವಿಪರ್ಯಾಸ ನೋಡಿ, ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಇಂತಹ ಒಂದು ಸಾಧನೆ ಮಾಡಿದಂತಹ ನಮ್ಮ ಶರಣರು ಇವತ್ತು ಬಸವಣ್ಣನವರನ್ನ ಭಾರತದ ಮಾರ್ಟಿನ್ ಲೂಥರ್ ಕಿಂಗ್ ಅಂತ ಕರೀತಾರೆ. ಆದ್ರೆ ಅವರು ಇಪ್ಪತ್ತನೇ ಶತಮಾನದಲ್ಲಿ ಬಾಳಿ ಬದುಕಿದ್ದಂಥವ್ರು, ಇವರು ಎಂಟುನೂರ ಐವತ್ತನೇ ಶತಮಾನದಲ್ಲೇ ಇದ್ದಂಥವ್ರು. ಇದು ವಿಪರ್ಯಾಸ.
ಇಲ್ಲಿ ವಚನ ಸಾಹಿತ್ಯ ಅಂತ ಹೇಳಿದ್ರೆ ವಚನ ಅಂದ್ರೆ ಮಾತು. ಏನ್ ಮಾತು? ಅನುಭವದ ಮಾತು, ಅನುಭಾವಿಗಳು ಹೇಳಿದಂತ ಮಾತು. ಅನುಭವ ಮಂಟಪದಲ್ಲಿ ಕುಳಿತುಕೊಂಡು, ಅದನ್ನ ಮಹಾಮನೆ ಅಂತ ಕರೀತಾರೆ, ಅಲ್ಲಿ ಕುಳಿತುಕೊಂಡು ಯಾವುದೇ ಮೇಲು ಕೀಳಿಲ್ಲ, ಬಡವ ಬಲ್ಲಿದ ಅಂದೇನೆ ಅಲ್ಲಿ ಸಭೆಯಲ್ಲಿ ಅವರ ಅನುಭವದ ಮಾತುಗಳನ್ನ ವಚನಗಳ ಮುಖಾಂತರ ಬರೆದಂಥವ್ರು. ಅದಕ್ಕೆ ವಚನ, ವಚನ ಸಾಹಿತ್ಯ. ವಚನ ಸಾಹಿತ್ಯದ ವೈಶಿಷ್ಟ್ಯತೆ ಏನು ಅಂತ ಹೇಳಿದ್ರೆ, ವಚನ ಅಂತಂದ್ರೆ ಹಾಡಿದರೆ ಹಾಡಾಗುವ, ಓದಿದರೆ ಗದ್ಯವಾಗುವ ವಿಶಿಷ್ಟ ಸಾಹಿತ್ಯ ಪ್ರಕಾರ ಅದು. ನೋಡಿ, ಇವತ್ತು ಎಷ್ಟೋ ಭಕ್ತಿಗೀತೆಗಳು, ಭಾವಗೀತೆಗಳ ಧ್ವನಿ ಸುರುಳಿಗಳು ಧ್ವನಿ ಸುರುಳಿಗಳು ನಿಮ್ಗೆ ಆ ಶರಣರ ವಚನಗಳು ಸಿಗ್ತವೆ ನಿಮ್ಗೆ. ಅದೇ ರೀತಿ ಗದ್ಯ ಒಂದು ಲಯಬದ್ಧವಾಗಿ ಆಡುವಂತಹ ಇದು. ಆಮೇಲೆ ಸರಳ ಸುಂದರವಾಗಿದೆ, ನಿರಾಭರಣ ಸುಂದರಿ ಅಂತ ಹೇಳ್ಬೋದು ವಚನಗಳನ್ನು. ಇಲ್ಲಿ ಯಾವುದೇ ರೀತಿ ಆ ಸಂಸ್ಕೃತ ಭೂಯಿಷ್ಠತೆ ಇಲ್ಲ. ಹತ್ತನೇ ಶತಮಾನದಲ್ಲಿ ವಚನ ಸಾಹಿತ್ಯವನ್ನ ರಚನೆ ಮಾಡಿದಂತ ಜನ್ನ, ರನ್ನ, ಪಂಪ, ಪೊನ್ನ ಮೊದಲಾದ ಕವಿಗಳು ಸಂಸ್ಕೃತ ಭೂಯಿಷ್ಠತೆಯಿಂದ ಕೂಡಿದಂತಹ ಸಾಹಿತ್ಯವನ್ನ ರಚನೆ ಮಾಡಿದ್ರು. ಅದು ಅವ್ರು ತಪ್ಪಲ್ಲ, ಯಾಕಂದ್ರೆ ಆ ರಾಜನ ಆಸ್ಥಾನದಲ್ಲಿ ಇದ್ದಂತ ಪಂಡಿತರನ್ನ ಮೆಚ್ಚಿಸ್ಬೇಕಾಗಿತ್ತು, ಆ ರಾಜನ ಅನ್ನದ ಗುಣ ಅವರಲ್ಲಿ ಇತ್ತು. ಹಾಗಾಗಿ ಅವರು ಬರೀಲೇಬೇಕಾಗಿತ್ತು, ಆ ಕಾವ್ಯನ ಮಾನ್ಯ ಮಾಡ್ಬೇಕಾಗಿತ್ತು. ಹಾಗೇನೆ ಜೀವಮಾನದಲ್ಲಿ ಒಂದು ಅಥವಾ ಎರಡು ಕೃತಿಗಳನ್ನ ಅವರು ಬರ್ ಬರಿತಾ ಇದ್ರು. ಜೊತೆಗೆ ಏನು ಒಂದು ಮೂಢನಂಬಿಕೆ ಇತ್ತು ಅವರಲ್ಲಿ ಅಂತಂದ್ರೆ, ಸಂಸ್ಕೃತದಲ್ಲಿ ಬರೆದು ಬಿಟ್ರೆ ಮೋಕ್ಷ ಸಿಗುತ್ತೆ ನಮ್ಗೆ ಎನ್ನುವಂತ ಮೂಢನಂಬಿಕೆಯನ್ನ ಬಿಂಬಿಸ್ಬಿಟ್ಟಿದ್ರು ಆ ಜನತೆಗೆ. ಅಂತಹ ಕಾಲದಲ್ಲಿ ಆಗ ಸಂದಿಗ್ಧ ಪರಿಸ್ಥಿತಿ ಇತ್ತು. ಈ ಕಡೆ ಚೋಳರು ದಂಗೆ ಹೇಳ್ತಾ ಇದ್ರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.